ನಮಸ್ಕಾರ, ನಾನು Basavaraj sir, Kannada Active Teacher YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಶಿಕ್ಷಕರಿಗಾಗಿ ಒಂದು ಹೊಸ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಅದೇನಪ್ಪ ಅಂದರೆ, keyboard ಮತ್ತು mouse ಇವೆರಡನ್ನ ನಮ್ಮ ಈ ಸ್ಮಾರ್ಟ್ ಮೊಬೈಲ್ಗೆ ಹೇಗೆ Connect ಮಾಡೋದು ಎಂಬುದರ ಬಗ್ಗೆ ಮಾಹಿತಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ನಾವು ಈ ಸ್ಮಾರ್ಟ್ ಫೋನ್ಗೆ ಈ keyboard ಮತ್ತು ಮೌಸನ್ನು ಯಾಕೆ Connect ಮಾಡಬೇಕು ಅಂದರೆ, ನಾವು mobile ಹಿಡ್ಕೊಂಡು ಟೈಪ್ ಮಾಡೋದು ತುಂಬ ಕಷ್ಟಕರವಾಗುತ್ತದೆ. ಆದ್ದರಿಂದ ನಾವು ಮೊಬೈಲ್ಗೆ ಈ keyboard ಮತ್ತು ಮೌಸನ್ನು Connect ಮಾಡಿಕೊಂಡು ನಾವು ಹಾಡುಗಳನ್ನು ಬರಿಬೋದು, ಕವನಗಳನ್ನು ಬರಿಬೋದು, ಒಂದು ನಿಬಂಧ, ಪ್ರಬಂಧ ಅಥವಾ ನಲಿಗಲಿ ಟಿ ಎಲ್ ಎಮ್ಗಳ ಮಾಹಿತಿಯನ್ನು ಅಥವಾ ಶಿಕ್ಷಕರಿಗೆ ವಿಶೇಷವಾದ ಸೂಚನೆಗಳನ್ನು ಅಥವಾ ವಿದ್ಯಾರ್ಥಿಗಳ ಒಂದು ಸಲಹೆಗಳನ್ನು ಕೊಡ್ಬೋದು. ಈ ಎಲ್ಲ ಒಂದು ಲೇಖನಗಳನ್ನು ನಾವು ಮೊಬೈಲ್ಗೆ ಈ keyboard ಮತ್ತು ಮೌಸನ್ನು Connect ಮಾಡಿಕೊಂಡು ಕೆಲಸವನ್ನು ಮಾಡ್ಬೋದು. ಇದು ಅತ್ಯಂತ ಸರಳ ಹಾಗೂ ಸುಲಭದಾಗಿದೆ. ಈ ಒಂದು keyboard ಮತ್ತು ಮೌಸನ್ನು ಈ ಸ್ಮಾರ್ಟ್ ಮೊಬೈಲ್ಗೆ Connect ಮಾಡಬೇಕಾದ್ರೆ ನಮಗೆ ಒ ಟಿ ಜಿ ಕೇಬಲ್ ಅಂತೇಳಿ ಸಿಗುತ್ತೆ. ಇಲ್ಲಿ ಒ ಟಿ ಜಿ ಪಿನ್ ಇದೆ, ಇದು ಒ ಟಿ ಜಿ ಕೇಬಲ್ ಅಂತೇಳಿ ಸಿಗುತ್ತೆ. ಇದನ್ನು ನಾವು Connect ಮಾಡಿಕೊಂಡು ನಮ್ಮ ಈ ಸ್ಮಾರ್ಟ್ ಮೊಬೈಲ್ಗೆ Connect ಮಾಡಿಕೊಂಡು ನಾವು ಟೈಪನ್ನು ಮಾಡ್ಬೋದು. ಇದರಿಂದ ನಮ್ಮ Typing ಸ್ಪೀಡು ಕೂಡ ಹೆಚ್ಚಿಸುತ್ತದೆ. Mobile ಸತತವಾಗಿ ನಾವು ಕಣ್ಣು ಮುಂದೆ ಹಿಡ್ಕೊಂಡು ಟೈಪ್ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಈ ಈ ಮೊಬೈಲ್ದ ಸ್ಕ್ರೀನ್ ಬೆಳಕು ನಮ್ಮ ಕಣ್ಣ ಮೇಲೆ ಬಿದ್ದು ನಮ್ಮ ಕಣ್ಣಿಗೆ ಒಂದು ಪರಿಣಾಮ ಆಗ್ಬೋದು. ಅದರಿಂದ ನಾವು ಈ keyboard ಹಾಗೂ ಮೌಸನ್ನು Connect ಮಾಡಿ ಯಾವ ರೀತಿ Typing ಮಾಡ್ಬೋದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ತಾವು ಹೊಸಬರಾಗಿದ್ದರೆ ಕೆಳಗಡೆ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದರ ಪಕ್ಕದಲ್ಲಿ ಒಂದು ಬೆಲ್ ಕಾಣುತ್ತೆ, ಆ ಬೆಲ್ ಮೇಲೆ ಪ್ರೆಸ್ ಮಾಡಿದರೆ ನಾವು ದಿನನಿತ್ಯ ಅಪ್ಲೋಡ್ ಮಾಡುವ ಹೊಸ ಹೊಸ ವಿಡಿಯೋಗಳು ಎಲ್ಲಕ್ಕಿಂತ ಮುಂಚೆ ನೀವು ನೋಡಬಹುದು. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾವು Laptop ಗೆ ಒಂದು ಈ keyboard ಮತ್ತು mouse ಈ ವೈರ್ಲೆಸ್ ಡಿವೈಸ್ ಮುಖಾಂತರ Connect ಆಗಿದೆ. ಈ ವೈರ್ಲೆಸ್ ಡಿವೈಸನ್ನು ನಾವು ಈ ಒ ಟಿ ಜಿ ಕೇಬಲ್ ಅಂತೇಳಿ ಸಿಗುತ್ತೆ. ಇದು ಒ ಟಿ ಜಿ ಪಿನ್ ಇದೆ, ಇದು ಒ ಟಿ ಜಿ ಕೇಬಲ್, ಹೌದಾ? ಈ ಒ ಟಿ ಜಿ ಪಿನ್ ಇದೆ, ಇದಕ್ಕೆ ನಾವು ಇದನ್ನು Connect ಮಾಡ್ತಾ ಇದ್ದೀನಿ. ಈ ಥರ Connect ಮಾಡಿದ್ದೀನಿ. ಇದನ್ನು ನಾವೇನು ಮಾಡಬೇಕು, ಇಲ್ಲಿ ಚಾರ್ಜರ್ ಪಾಯಿಂಟ್ಗೆ ಹಾಕಬೇಕು. ಇಲ್ಲಿ
ಮಾಡ್ತಾ ಇದ್ದೀನಿ. ಇವಾಗ Connect ಆಯಿತು. ಈಗ ವಾಟ್ಸಪ್ ಬೇಡ, ಡೈರೆಕ್ಟ್ ನಾವು ನೋಟ್ಸ್ ಅಪ್ಲಿಕೇಶನ್ಗೆ ಹೋಗಿ ಯಾವ ರೀತಿ ಟೈಪ್ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ, ದಯವಿಟ್ಟು ಗಮನಿಸಿ. ಇವಾಗ ಕರ್ಸರು ಇಲ್ಲಿ ಪಾಯಿಂಟ್ ಆಗ್ತಾ ಇದೆ. ಕರ್ಸರ್ ಮೌಸನ್ನು ಆನ್ ಮಾಡ್ತಾ ಇದ್ದೀನಿ, ಆನ್ ಆಯಿತು. ಇಲ್ಲಿ ನೋಡ್ರಿ, ಈ ಪಾಯಿಂಟರ್ ಇದೆಯಲ್ಲ, ಕಾಣ್ತಿದೆಯಲ್ಲ ನಿಮಗಿದು ಯಾವ ರೀತಿ ಕೆಲಸ ಮಾಡುತ್ತೆ ನೋಡಿ, ಯಾವ ರೀತಿ ಕೆಲಸ ಮಾಡುತ್ತೆ. ಇಲ್ಲಿ ಪಾಯಿಂಟರ್ ಇದೆ, ಗಮನಿಸಿ. Kannada ಶಾಲೆ ಬೆಳೆಸಿ Kannada ಉಳಿಸಿ ಅಂತೇಳಿ ಟೈಪ್ ಮಾಡ್ತಾ ಇದ್ದೀನಿ. ಕನ್ ಸಾರಿ ಕ್ಯಾಪ್ಸ್ ಲಾಕ್ ಆನ್ ಇದೆ. Kannada ಶಾಲೆ ಬೆಳೆಸಿ Kannada ಉಳಿಸಿ. ಈ ಥರ ನಾವು ಒಂದು ಮೊಬೈಲಲ್ಲಿಯೇ ಒಂದು ಹಾಡುಗಳನ್ನು, ಲೇಖನಗಳನ್ನು, ಬರಹಗಳನ್ನು, ವ್ಯಕ್ತಿಯ ಪರಿಚಯವನ್ನು ಈ ರೀತಿ ನಾವು ಮಾಡಿಬಿಟ್ಟು ಅದನ್ನು ವಾಟ್ಸಪ್ ಹಾಗೂ ಫೇಸ್ಬುಕ್ದಲ್ಲಿ ಶೇರ್ ಮಾಡ್ಬೋದು. ಇದು Kannada ಮಾತ್ರವಲ್ಲ, ಇಲ್ಲಿ ಎಂಟ್ರಿ ಕೀ ಹೊಡಿತಾ ಇದೆ ನೋಡಿ, ಎಂಟ್ರಿ ಕೀ ಕೆಳಗಡೆನೂ ಕೂಡ ಈಗ ನಾವು ಟೈಪ್ ಮಾಡ್ಬೋದು. ಇವಾಗ ನಮಗೆ ಇಂಗ್ಲೀಷ್ ಭಾಷೆ ಸೆಲೆಕ್ಟ್ ಮಾಡಬೇಕಾದ್ರೆ ನಾವು ಮಾಡಬೇಕಾದ್ದು ಇಷ್ಟೇ, ಕೇವಲ ಈ ಪಿನ್ನನ್ನು ರಿಮೂವ್ ಮಾಡಿ ಇಲ್ಲಿ ಟ್ಯಾಪ್ ಮಾಡಿ ಇಲ್ಲಿ ನಾವು ಇಂಗ್ಲೀಷನ್ನು ಇಟ್ಕೊಂಡು ಆಮೇಲೆ ಪಿನ್ನನ್ನು ಇನ್ಸರ್ಟ್ ಮಾಡಿ ಇನ್ಸರ್ಟ್ ಮಾಡಿ ಮತ್ತೆ ನಾವು ಇಂಗ್ಲೀಷ್ನಲ್ಲಿ ಟೈಪ್ ಮಾಡ್ಬೋದು. ನೋಡಿ, Kannada Active Teacher, ಈ ಥರ Kannada Active Teacher ಅಂತೇಳಿ ಟೈಪ್ ಮಾಡ್ತಾ ಇದ್ದೀನಿ. YouTube C H A double N E L channel, ಹೌದಾ? ಈ ಥರ ನಾವು Kannada ಶಾಲೆ ಬೆಳೆಸಿ, Kannada ಉಳಿಸಿ, Kannada Active Teacher YouTube channel, ಈ ಥರ ನಾವು ಈ ಒಂದು ಸ್ಮಾರ್ಟ್ಫೋನಿಗೆ ಈ ಒಂದು ಸ್ಮಾರ್ಟ್ಫೋನಿಗೆ keyboard ಮತ್ತು mouse ಇದನ್ನು ಈ ಒಂದು ಒ ಟಿ ಜಿ ಕೇಬಲ್ ಮುಖಾಂತರ Connect ಮಾಡಿಕೊಂಡು ನಾವು Typing ಮಾಡ್ಬೋದು. ಈ ಒ ಟಿ ಜಿ ಕೇಬಲ್ ಇಲ್ಲ ಅಂದರೆ ಅಥವಾ ಈ mouse ಹಾಗೂ keyboard ಗೆ ವೈರ್ ಇತ್ತು ಅಂದರೆ ಅಲ್ಲಿ ಒಂದು O T G sorry U U S B hub ಅಂತೇಳಿ ಒಂದು ಡಿವೈಸ್ ಸಿಗುತ್ತೆ. ನೂರಿಂದ ನೂರ ಇಪ್ಪತ್ತು ರೂಪಾಯಿ ಮಾರ್ಕೆಟಲ್ಲಿ ಸಿಗುತ್ತೆ. ಅದನ್ನು ತಂದುಬಿಟ್ಟು ಅದು ಇದ್ರ ಕೇಬಲ್ಲು ಮತ್ತು mouse ಕೇಬಲ್ಲು ಹಾಗೂ keyboard ಕೇಬಲನ್ನು ಅದಕ್ಕೆ Connect ಮಾಡಿ ಅದ್ರ ಕೇಬಲನ್ನು ಇಲ್ಲಿ Connect ಮಾಡಿದರೆ ನಮ್ಮ ಮೊಬೈಲ್ಗೆ mouse ಹಾಗೂ keyboard ವರ್ಕ್ ಮಾಡುತ್ತೆ, ವರ್ಕ್ ಆಗುತ್ತೆ. ಇಲ್ಲಿ ನೋಡಿ ಪಾಯಿಂಟರ್ ಈ ಥರ ವರ್ಕ್ ಮಾಡುತ್ತೆ. ದಯವಿಟ್ಟು ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಅಥವಾ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.